ಆರನೇ ಮನೆಯಲ್ಲಿ ಶುಕ್ರನ ಯೋಗ ಫಲ ಸಿಗುತ್ತೆ. ಇದೆಲ್ಲ ಯೋಗ ಫಲದಿಂದ ಈ November ತಿಂಗಳು Mithuna ರಾಶಿವರೆಗೆ ಹಣಕಾಸಿನ ಅನುಕೂಲತೆಗಳು ತುಂಬ ಚೆನ್ನಾಗಾಗತ್ತೆ. ಆರನೇ ಮನೆಯಲ್ಲಿ ಶುಕ್ರ ಬಂದ ಅಂತಂದರೆ ಶುಕ್ರನ ಸಂಖ್ಯೆ 6, ಶುಕ್ರ ಬಂತ ಅಂತಂದರೆ ಶುಕ್ರನ ಯೋಗ ಫಲ. ಬಲ ಇಲ್ಲದೆ ಕೆಲಸ ಕಾರ್ಯಗಳು ಇಲ್ಲದೆ ಎಷ್ಟೋ ದಿನಗಳ ಕಾಲವನ್ನು ಕಳೆದಿದ್ದೇವೆ. ಈ ಕೆಲಸವನ್ನು ಪ್ರಾರಂಭವನ್ನು ಮಾಡಬೇಕು ಅಂತ ಆಲೋಚನೆಗಳನ್ನು ಮಾಡಿ ಕೊನೆಗೆ ಕೈಪಿಟ್ಟಂತಹ ಜನಗಳಿದ್ದಾರೆ. ಯಾರಾದರೂ ರೈತಾಪಿ ವರ್ಗದವರಿದ್ದರೆ ಇನ್ನೊಬ್ಬರು ಬೆಳೆಗೆಗಿಂತಲೂ ಸಹ ನಿಮ್ಮ ಉತ್ತಮವಾದಂಥ ಬೆಳೆ ನಿಮಗೆ ಸಿಗುತ್ತೆ. ರೋಗ ರುಜಿನಾದಿಗಳು ಬಹಳ ಕಡಿಮೆ ನಿಮ್ಮ ಬೆಳೆಗಳಲ್ಲಿರುತ್ತೆ. ಯಾಕೆಂದರೆ ನಿಮ್ಮ ಇನ್ನೊಬ್ಬರು ನಂಬಿ ಬೇರೆಯವರಿಗೆ ಹಣಕಾಸನ್ನು ಕೊಟ್ಟು ಅದನ್ನು ಕಳ್ಕೊಳಕ್ಕೆ ಹೋಗಬೇಡಿ. ಯಾಕೆಂದರೆ ನಿಮ್ಮ ಮನಸ್ಸು ಬಹಳ ಸ್ಮೂತ್, ಬಹಳ ಮೃದುವಾದಂಥ ಮನಸ್ಸನ್ನಾಗಿ. ಗುರುಭ್ಯೋ ನಮಃ. ಶ್ರೀಮತೇ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯದಲ್ಲಿ Mithuna ರಾಶಿಯ ಮಾಸ ಭವಿಷ್ಯ. Mithuna ರಾಶಿಯವರಿಗೆ ಇದುವರೆಗೂ ಸಹ ಆಲ್ಮೋಸ್ಟ್ 6 ತಿಂಗಳ ಕಾಲದಿಂದಲೂ ಸಹ ಗುರುವಿನ ಬಲವಿಲ್ಲದೆ ಒಂದಲ್ಲ ಒಂದು ಗೊಂದಲಗಳನ್ನು, ಒಂದಲ್ಲ ಒಂದು ಸಮಸ್ಯೆಗಳನ್ನು, ಹಣಕಾಸಿನ ವಿಚಾರದಲ್ಲಿ ತುಂಬ ಏರುಪೇರುಗಳನ್ನು ಕಂಡಂತಹ Mithuna Rashi ನಿರಾಳತೆಯನ್ನು, ದೊಡ್ಡ ಮಟ್ಟದ ನೆಮ್ಮದಿಯ ವಾತಾವರಣಗಳನ್ನು ಈಗ ನಿಮಗೆ ಸಿಗುತ್ತೆ. ಯಾಕೆಂದರೆ ಗುರುವಿನ ಸ್ಥಾನ ಬದಲಾವಣೆಯಾಯಿತು, ಗುರು ಎರಡನೇ ಮನೆಯಲ್ಲಿ ಬರ್ತಾರೆ, ಗುರುವಿನ ಯೋಗ ಫಲ ನಿಮಗೆ ಆರಂಭವಾಯಿತು. ಜೊತೆಯಲ್ಲಿ ದಶಮ ಸ್ಥಾನದಲ್ಲಿ ಶನಿಯ ಯೋಗ ಸಿಗುತ್ತೆ, ಜೊತೆಯಲ್ಲಿ ಪಂಚಮದಲ್ಲಿರುವಂತಹ ಬುಧನ ಯೋಗ ಫಲವೂ ನಿಮಗೆ ಸಿಗುತ್ತೆ, ಆರನೇ ಮನೆಯಲ್ಲಿ ಶುಕ್ರನ ಯೋಗ ಫಲ ಸಿಗುತ್ತೆ. ಇದೆಲ್ಲ ಯೋಗ ಫಲದಿಂದ ಈ November ತಿಂಗಳು Mithuna ರಾಶಿವರೆಗೆ ಹಣಕಾಸಿನ ಅನುಕೂಲತೆಗಳು ತುಂಬ ಚೆನ್ನಾಗಾಗತ್ತೆ. ಆರನೇ ಮನೆಯಲ್ಲಿ ಶುಕ್ರ ಬಂದ ಅಂತಂದರೆ ಶುಕ್ರನ ಸಂಖ್ಯೆ 6, ಶುಕ್ರ ಬಂತ ಅಂತಂದರೆ ಶುಕ್ರನ ಯೋಗ ಫಲ ಆರಂಭವಾಗುತ್ತೆ. ಶುಕ್ರ ಹಣಕಾಸಿನ ಅನುಕೂಲತೆಗಳನ್ನು ಮಾಡಿಕೊಳ್ತಾರೆ. ನಿಮ್ಮ ಮಾಡಿಕೊಂಡಂತಹ ನಿಮ್ಮ ಆಲೋಚನೆಗಳು ನಿಮಗೆ ಸಕ್ಸಸ್ ಆಗುವಂಥ ಯೋಗ ಫಲವನ್ನು ಶುಕ್ರ ಗ್ರಹ ತಂದು ಕೊಡ್ತಾರೆ. ಬಿಸ್ನೆಸ್ ಮಾಡುವಂಥವರಿಗೆ ಉತ್ತಮವಾದಂತಹ ಲಾಭವನ್ನು ತಂದು ಕೊಡ್ತಾರೆ. ಅದರಲ್ಲೂ ಸಹ hotel business, condiments, bakery business ಇಂಥವು ಎಲ್ಲವೂ ಸಹ ಮಾಡುವಂತಹ ಜನಗಳಿಗಂತೂ ಉತ್ತಮವಾದಂಥ ಲಾಭ ಗಳಿಕೆ ತಂದುಕೊಡುವಂತಹ ದಿನ ಈ November ತಿಂಗಳು Mithuna ರಾಶಿಗೆ ಬರುತ್ತೆ. ಅದರ ಜೊತೆಯಲ್ಲಿ ನಮಗಿರುವಂಥದ್ದು ಎಷ್ಟೋ ದಿನಗಳಿಂದ ಗುರುವಿನ ಬಲ ಇಲ್ಲದೆ, ಕೆಲಸ ಕಾರ್ಯಗಳು ಇಲ್ಲದೆ ಎಷ್ಟೋ ದಿನಗಳ ಕಾಲವನ್ನು ಕಳೆದಿದ್ದೇವೆ, ಕೆಲಸಗಳ ಆಗಮನವಿಲ್ಲದೆ ಎಷ್ಟೋ ಕಾಲಗಳನ್ನು ಕಳೆದಿದ್ದೇವೆ, ಕೆಲಸದ ನಿರೀಕ್ಷೆಯಲ್ಲಿದ್ದಂಥ ಎಷ್ಟೋ ಜನಗಳಿದ್ದಾರೆ. ಎಷ್ಟೋ ಈ ಕೆಲಸವನ್ನು ಪ್ರಾರಂಭವನ್ನು ಮಾಡಬೇಕು ಅಂತ ಆಲೋಚನೆಗಳನ್ನು ಮಾಡಿ ಕೊನೆಗೆ ಕೈಪಿಟ್ಟಂತಹ ಜನಗಳಿದ್ದಾರೆ. ಇದೆಲ್ಲರಿಗೂ ಸಹ ಉತ್ತಮವಾದಂಥ ದಿನ ಈ November ತಿಂಗಳು ಆರಂಭವಾಗುತ್ತೆ. November ತಿಂಗಳಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಉತ್ತಮವಾಗಿ ನಡ್ಕೊಂಡು ಹೋಗುತ್ತೆ. ಹಣಕಾಸಿನ ಅನುಕೂಲತೆಗಳು ತುಂಬ ಚೆನ್ನಾಗಾಗತ್ತೆ. ಉತ್ತಮವಾದಂಥ ಕೆಲಸಗಳು, ನೀವು ಮಾಡುವಂಥ ಕೆಲಸ ಕಾರ್ಯಗಳು ನಿಮ್ಮ ಹತ್ರ ಹುಡುಕಿಕೊಂಡು ಬರುವಂತಹ ವಾತಾವರಣಗಳು ಸಿಗುತ್ತೆ. ನಿಮ್ಮ ನಂಬಿಕೆ ಇರುವಂತಹ ಜನಗಳು ನಿಮ್ಮ ಮೇಲೆ ನಂಬಿಕೆಯನ್ನಿಟ್ಟು ಎಷ್ಟೋ ಜನಗಳ ವ್ಯವಹಾರಗಳನ್ನು ಮಾಡ್ತಿರ್ತಾರೆ. ಭೂಮಿ ಖರೀದಿ ಮಾಡುವಂತಹ ಯೋಗ ಫಲಗಳು, ಜೊತೆಯಲ್ಲಿ ಯಾವುದಾದ್ರೂ ಕೋರ್ಟು ಕಚೇರಿಗಳಲ್ಲಿ ವಾತಾವರಣಗಳಂತಹ ವಾತಾವರಣಗಳಿದ್ದರೆ ಅದಕ್ಕೆ ಸಕ್ಸಸ್ ಸಿಗುವಂತಹ ದಿನಗಳು. ಮನೆ ಕಟ್ಟುವಂತಹ ಯೋಗ ಫಲಗಳಂತೂ Mithuna ರಾಶಿಗೆ ತುಂಬ ಚೆನ್ನಾಗಿದೆ. ಮನೆಯಲ್ಲಿ ಶುಭ ಕಾರ್ಯಗಳು, ಮದುವೆ, ಮುಂಜಿ, ನಾಮಕರಣಗಳು ಆಗುವಂತಹ ಶುಭಯೋಗಗಳು ತುಂಬ ಚೆನ್ನಾಗಿದೆ. ರೈತಾಪಿ ವರ್ಗದವರು Mithuna ರಾಶಿಯಲ್ಲಿ ಯಾರಾದರೂ ರೈತಾಪಿ ವರ್ಗದವರಿದ್ದರೆ ಇನ್ನೊಬ್ಬರು ಬೆಳೆಗೆಗಿಂತಲೂ ಸಹ ನಿಮ್ಮ ಉತ್ತಮವಾದಂಥ ಬೆಳೆ ನಿಮಗೆ ಸಿಗುತ್ತೆ. ರೋಗ ರುಜಿನಾದಿಗಳು ಬಹಳ ಕಡಿಮೆ ನಿಮ್ಮ ಬೆಳೆಗಳಲ್ಲಿರುತ್ತೆ. ಯಾಕೆಂದರೆ ನಿಮ್ಮ ಯೋಗ ಫಲ, ನಿಮ್ಮ ಅದೃಷ್ಟದ ದಿನಗಳು ನಿಮಗೆ ಆರಂಭವಾದಾಗ ನಿಮ್ಮ ಬೆಳೆ ಬೇರೆ ಬೆಳೆಗಳಲ್ಲಿ, ಬೇರೆ ಜಮೀನುಗಳಲ್ಲಿ ಹುಳಗಳ ವಾತಾವರಣಗಳು ಜಾಸ್ತಿ ಇದ್ದರೆ ನಿಮ್ಮ ಬೆಳೆಗಳಲ್ಲಿ ಉತ್ತಮವಾದ ಫಸಲು ವಾತಾವರಣಗಳು ಸೃಷ್ಟಿಯಾಗುತ್ತೆ. ಯಾಕೆಂದರೆ ನಿಮ್ಮ ಕೈಗುಣ, ನೀವು ಮಾಡುವಂಥ ವ್ಯವಹಾರಗಳು, ಮತ್ತು ನಿಮಗೆ ಸಿಕ್ಕಂತಹ ಯೋಗ, ಇದೆಲ್ಲವೂ ಸಹ ಬುಧನ ಯೋಗ ಫಲದಿಂದಲೇ ಸಿಗುತ್ತೆ. ರಾಶ್ಯಾಧಿಪತಿ ಬುಧ ಆದಾಗ ಭೂಮಿ ಅಧಿಪತಿ ಆಗ್ತಾನೆ. ಭೂಮಿ ಅಧಿಪತಿ ಆದಂಥವನು ಬುಧಗ್ರಹ, ಮತ್ತು ಧಾನ್ಯಾಧಿಪತಿ ಆದಂಥವನು ಬುಧಗ್ರಹ, ಯೋಚನಾ ಶಕ್ತಿಗೆ ಅಧಿಪತಿಯಾದಂಥವನು ಬುಧಗ್ರಹ, ಬುದ್ಧಿಗೆ ಕಾರಕನಾದಂಥವನು ಬುಧಗ್ರಹ. ಇವೆಲ್ಲವೂ ಸಹ ವಾಣಿಜ್ಯಾಧಿಪತಿ ಅಂತ ಹೇಳ್ತೀವಿ ನಾವು ಮುಂಚಿತವಾಗಿ ಬುಧಗ್ರಹನನ್ನು. ಇಂತಹ ವಾಣಿಜ್ಯ ಕೆಲಸಗಳನ್ನು ಮಾಡುವಂಥವರು ರೈತಾಪಿ ವರ್ಗದವರಿಗಂತೂ Mithuna ರಾಶಿಯವರು ಯಾರೇ ಇದ್ದರೂ ಉತ್ತಮವಾದಂಥ ಲಾಭಗಳಿಕೆ, ಉತ್ತಮವಾದಂತಹ ಲಾಭಗಳಿಕೆ. ಯಾರಾದರೂ ಲಾಯರ್ಗಳಿದ್ರೆ ಉತ್ತಮವಾದಂಥ ಆಲೋಚನಾ ಶಕ್ತಿ, ಯಾರಾದರೂ ವೈದ್ಯರಿದ್ದರೆ ಉತ್ತಮವಾದಂಥ ಆಲೋಚನಾ ಶಕ್ತಿ, ಇವೆಲ್ಲವೂ ಸಹ ಉತ್ತಮವಾದಂಥ ಇಂಜಿನಿಯರ್ಗಳು, ಬಿಲ್ಡರ್ಸ್ಗಳು, ಇವರೆಲ್ಲರಿಗೂ ಸಹ ಈ ಬುಧಗ್ರಹನ ಯೋಗ ಫಲ ಈ November ತಿಂಗಳು ಉತ್ತಮವಾಗಿರುತ್ತೆ. ಆಲೋಚನಾ ಶಕ್ತಿ ತುಂಬ ಚೆನ್ನಾಗಿರುತ್ತೆ. ಮಾಡಿದಂಥ ಕೆಲಸಗಳು ಸಕ್ಸಸ್ ಆಗುತ್ತೆ ಹೊರತು ಫೇಲ್ಯೂರ್ ಆಗುವಂಥದ್ದು ಭಾಳ ಕಡಿಮೆ ಇರುತ್ತೆ. ಆದ್ದರಿಂದ ಈ ರಾಶಿಯವರು ಪ್ರಯತ್ನಿಸಿದ ಕೆಲಸಗಳಲ್ಲಿ ಉತ್ತಮವಾದಂಥ ಲಾಭಗಳಿಕೆ ನೀಡುವಂಥ ಇಂಥವರು ಪ್ರಯತ್ನದಲ್ಲಿ ಮಾಡ್ತಲೇ ಇರಬೇಕಾಗ್ತದೆ. ಜೊತೆಯಲ್ಲಿ ಯೋಗ ಫಲ ಚೆನ್ನಾಗಿದೆ. ಹಣಕಾಸಿನ ಶೇಖರಣೆಯನ್ನು ಮಾಡಿ ಹಣಕಾಸನ್ನು ಉತ್ತಮವಾಗಿ ಬಳಸ್ಕೊಳ್ಳಿ. ಇನ್ನೊಬ್ಬರು ನಂಬಿ ಬೇರೆಯವರಿಗೆ ಹಣಕಾಸನ್ನು ಕೊಟ್ಟು ಅದನ್ನು ಕಳ್ಕೊಳಕ್ಕೆ ಹೋಗಬೇಡಿ. ಯಾಕೆಂದರೆ ನಿಮ್ಮ ಮನಸ್ಸು ಭಾಳ ಸ್ಮೂತ್, ಭಾಳ ಮೃದುವಾದಂಥ ಮನಸ್ಸನ್ನಾಗಿರ್ತೀರಿ. ಯಾರೋ ಅಯ್ಯೋ ಅಂತ ಅಂದಾಗ ಕೊಟ್ಬಿಡ್ತೀರಿ, ಅಯ್ಯೋ ಸಿಕ್ಲಿಲ್ವಲ್ಲ ಅಂತ ಆಮೇಲೆ ಲಾಸ್ಟಲ್ಲಿ ಕಷ್ಟವನ್ನು ಪಡ್ತಿರ್ತೀರಿ. ಆದ್ದರಿಂದ ಹಣಕಾಸನ್ನು ಹೆಂಗೆ ನಾವು ಬಳಸ್ಕೊಳ್ಬೇಕು ಅಂತ ಆ ಯೋಚನೆಗಳನ್ನು ಮಾಡಿ ಆ ಉತ್ತಮವಾದಂಥ ಬಳಕೆಗೋಸ್ಕರವಾಗಿ ಹಣಕಾಸನ್ನು ಇಡಬೇಕೇ ಹೊರತು ಸಿಕ್ಕ ಸಿಕ್ಕಂಗೆ ನಾವು ಖರ್ಚುಗಳನ್ನು ಮಾಡಿಕೊಂಡ್ರೆ ನಾಳೆ ದಿನ ಪಶ್ಚಾತ್ತಾಪ ಪಡಬೇಕಾಗುವಂಥ ವಾತಾವರಣಗಳು ಇರುತ್ತೆ. Mithuna ರಾಶಿಯವರು ಜಾಗ್ರತೆಯನ್ನು ವಹಿಸಿ ಅಂತ ಹೇಳ್ತಾ, ರಾಶ್ಯಾಧಿಪತಿ ಬಂದ ಬುಧಗ್ರಹ, ಯೋಗ ಫಲದಲ್ಲಿರುವಂಥವನು ಬುಧಗ್ರಹನೇ. ರಾಶ್ಯಾಧಿಪತಿ ಬುಧ ಆದಾಗ ಸಾಧ್ಯವಾದ ಕಾರ್ತಿಕ ಮಾಸದಲ್ಲಿ ಮನೆಗಳಲ್ಲಿ ಸತ್ಯನಾರಾಯಣ ಪೂಜೆ ಮಾಡುವಂತಹ ಸಂಪ್ರದಾಯಗಳಿದ್ದರೆ ಸತ್ಯನಾರಾಯಣ ಪೂಜೆ ಮಾಡಿ. ಆ ಸಂಪ್ರದಾಯ ಇಲ್ಲ ಅಂತಂದರೆ ಎಲ್ಲರ ದೇವಸ್ಥಾನ ಹುಣ್ಣಿಮೆ ದಿನಗಳಲ್ಲಿ ದೇವಸ್ಥಾನಗಳಲ್ಲಿ ಸತ್ಯನಾರಾಯಣ ಪೂಜೆ ಮಾಡ್ತಿರ್ತಾರೆ. ನಿಮ್ಮ ಕುಟುಂಬದ ಸಂಕಲ್ಪವನ್ನು, ಕುಟುಂಬದ ಹೆಸರಿನಲ್ಲಿ ಒಂದು ಸಂಕಲ್ಪವನ್ನು ಮಾಡಿ ಒಂದು ಪೂಜೆ ಮಾಡಿಸ್ಕೊಳ್ಳಿ. ಆ ಭಗವಂತನ ಅನುಗ್ರಹ ಸದಾಕಾಲ ನಿಮಗೆ ಖಂಡಿತವಾಗಿ ಸಿಗುತ್ತೆ. ಉತ್ತಮವಾದಂಥ ಯೋಗ ಫಲ ಇದೆ ಅಂತ Mithuna ರಾಶಿಯವರಿಗೆ ಹೇಳ್ಬೋದು. ನಮಸ್ಕಾರ.